ಪ್ರಕಟಣೆ ಹತ್ತು ಏಳು ಎರಡು ಸಾವಿರ ಇಪ್ಪತ್ತೈದು. ಬಹುಜನ ಸುಖಾಯ ಬಹುಜನ ಹಿತಾಯ ಲೋಕಾನುಕಂಪಾನ ಎಂಬ ಬುದ್ಧ ಗುರುವಿನ ಮಾತನ್ನು ನೆನಪಿಸಿಕೊಳ್ತಾ GanakaRanga (ರಿ) ಧಾರವಾಡ. ಮುಂಚಿತವಾಗಿ ಎಲ್ಲರಿಗೂ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಎರಡು ಸಾವಿರ ಇಪ್ಪತ್ತು ನೆನಪುಗಳು.
ಗಣಕರಂಗ ಕಥಾವಿಹಾರದವರು ಏರ್ಪಡಿಸಿದಂತಹ ನೆನಪುಗಳು ವಿಷಯಾಧಾರಿತ ಕಥಾಸ್ಪರ್ಧೆಯಲ್ಲಿ
ಎರಡು ಸಾವಿರ ಇಪ್ಪತ್ತೊಂದು ಸಂಬಂಧಗಳು.
GanakaRanga Dharwad ಇವರು ಆಯೋಜಿಸಿದ್ದ ಸಂಬಂಧಗಳು ವಿಷಯಾಧಾರಿತ ಕಥಾಸ್ಪರ್ಧೆಯಲ್ಲಿ
ಎರಡು ಸಾವಿರ ಇಪ್ಪತ್ತೆರಡು ಅನುಭವಗಳು.
GanakaRanga Dharwad ಛತ್ರಪತಿ ಶಾಹು ಮಹಾರಾಜ್ ಜಯಂತಿ ಎರಡು ಸಾವಿರ ಇಪ್ಪತ್ತೆರಡರ ಪ್ರಯುಕ್ತ ಕಥಾಸ್ಪರ್ಧೆ ಅನುಭವಗಳು.
ಎರಡು ಸಾವಿರ ಇಪ್ಪತ್ತೆರಡು ಕನಸುಗಳು.
GanakaRanga Dharwad ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಅಂಗವಾಗಿ ಕಥಾಸ್ಪರ್ಧೆ, ವಿಷಯ ಕನಸುಗಳು.
ಎರಡು ಸಾವಿರ ಇಪ್ಪತ್ತ್ಮೂರು ಹೋರಾಟಗಳು.
ಎಪ್ಪತ್ತಾರನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ GanakaRanga Dharwad ಆಯೋಜಿಸುತ್ತಿರುವ ಹೋರಾಟಗಳು ಕಥಾ ಸ್ಪರ್ಧೆಗಾಗಿ ನನ್ನದೊಂದು ಕಥೆ.
ಎರಡು ಸಾವಿರ ಇಪ್ಪತ್ತ್ನಾಲ್ಕು ಪ್ರಕರಣಗಳು.
ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ GanakaRanga ಧಾರವಾಡವು ಪ್ರಕರಣಗಳು ಎನ್ನುವ ಶೀರ್ಷಿಕೆಯ ಅಡಿಯಲ್ಲಿ ಕಿರುಗತೆಯ ಸ್ಪರ್ಧೆಯನ್ನು ಆಯೋಜಿಸಿದೆ.
ಈಗ ಎರಡು ಸಾವಿರ ಇಪ್ಪತ್ತೈದು ಪ್ರಸಂಗಗಳು. ಆತ್ಮೀಯರೇ, GanakaRanga ಸಂಸ್ಥೆಯು ಪ್ರತಿ ವರ್ಷ ಸ್ವಾತಂತ್ರ್ಯೋತ್ಸವ ಸಂಭ್ರಮದಲ್ಲಿ ಆಯೋಜಿಸುವ ಕಥಾಸ್ಪರ್ಧೆಯಿಂದ ಹೊಸ ತಲೆಮಾರಿನ ಹಲವಾರು ಕಥೆಗಾರರು ಸೃಷ್ಟಿಯಾಗಿ ಸಾಹಿತ್ಯ ಲೋಕದಲ್ಲಿ ವಿಜೃಂಭಿಸುತ್ತಿದ್ದಾರೆ. ಈ ವಿಜೃಂಭಣೆಯ ಜೊತೆಗೆ ಬ್ರಿಟಿಷ್ ಆಳ್ವಿಕೆಯಿಂದ ಸ್ವತಂತ್ರಗೊಂಡ ನಮ್ಮ ಭಾರತ ದೇಶವು India Republic ಆಗಿ ಹಲವಾರು ಸವಾಲು ಪ್ರಸಂಗಗಳನ್ನೆದುರಿಸಿ ಇಂದು ವಿಶ್ವದೆದುರು ಜಗಜಟ್ಟಿಯಂತೆ ಬಲಿಷ್ಠವಾಗಿ ನಿಂತಿರುವ ಸಂದರ್ಭದಲ್ಲಿ ಜ್ಞಾನ ವಿಜ್ಞಾನ ತಂತ್ರಜ್ಞಾನದ ಆವಿಷ್ಕಾರಗಳ ಉತ್ತುಂಗ ಸ್ಥಿತಿಯಲ್ಲಿರುವ ನಮಗೆ ಅನುದಿನವೂ ಹಲವಾರು ಪ್ರಸಂಗಗಳು ಎದುರಾಗುತ್ತವೆ. ಹಾಗೆ ಎದುರಾದ ಸ್ವಾರಸ್ಯಕರ ಪ್ರಸಂಗಗಳನ್ನು ಕಥಾರೂಪದಲ್ಲಿ ರಸವತ್ತಾಗಿ ಸಮೃದ್ಧ ಭಾಷಾ ಬಳಕೆಯೊಂದಿಗೆ ನಿಮ್ಮ ಪ್ರಾದೇಶಿಕ ಹಿನ್ನೆಲೆಯಲ್ಲಿ ಬರೆದು ಪ್ರಸಂಗಗಳು ಶೀರ್ಷಿಕೆಯ ಕಥಾಸ್ಪರ್ಧೆಗೆ ಕಳಿಸಿ ಬಹುಮಾನಿತರಾಗಿ ಸಂಭ್ರಮಿಸಬಹುದು.
ಕಥಾ ಸ್ಪರ್ಧೆಯ ಶೀರ್ಷಿಕೆ ಪ್ರಸಂಗಗಳು. ಪ್ರಥಮ ಬಹುಮಾನ ನಗದು ರೂಪಾಯಿ ಮೂರು ಸಾವಿರ ಜೊತೆಗೆ ಪುಸ್ತಕ, ಈ ಪ್ರಮಾಣ ಪತ್ರ. ದ್ವಿತೀಯ ಬಹುಮಾನ ನಗದು ರೂಪಾಯಿ ಎರಡು ಸಾವಿರ, ಪುಸ್ತಕ ಮತ್ತು ಈ ಪ್ರಮಾಣ ಪತ್ರ. ತೃತೀಯ ಬಹುಮಾನ ನಗದು ರೂಪಾಯಿ ಒಂದು ಸಾವಿರ ಜೊತೆಗೆ ಪುಸ್ತಕ ಮತ್ತು ಈ ಪ್ರಮಾಣ ಪತ್ರ. ಐವರು ಕತೆಗಾರರಿಗೆ ಮೆಚ್ಚುಗೆ ಬಹುಮಾನವಾಗಿ ಪುಸ್ತಕ ಮತ್ತು ಈ ಪ್ರಮಾಣ ಪತ್ರ ಮತ್ತು ಸ್ಪರ್ಧೆಯಲ್ಲಿ ಭಾಗವಹಿಸುವ ಎಲ್ಲರಿಗೂ ಈ ಪ್ರಮಾಣ ಪತ್ರ ನೀಡಲಾಗುವುದು. ನಿಯಮಗಳನ್ನು ದಯವಿಟ್ಟು ಗಮನಿಸಿ. ನಿಯಮ ಒಂದು, ಕತೆ ಕಳಿಸಲು ಕೊನೆಯ ದಿನಾಂಕ ಐದು ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದು ಮಂಗಳವಾರ. ನಿಯಮ ಎರಡು, ಕತೆ ಕಳಿಸಲು ಇಮೇಲ್ Ganakaranga ಸ್ಪರ್ಧೆ ಎಟ್ ಜಿಮೇಲ್ ಡಾಟ್ ಕಾಮ್. ನಿಯಮ ಮೂರು, ಇಮೇಲ್ದಲ್ಲಿ ನಿಮ್ಮ ಕತೆ, ಕಥಾವಾಚನದ ಆಡಿಯೋ, ನಿಮ್ಮ ಫೋಟೋ, ನೋಂದಣಿ ಶುಲ್ಕ ಪಾವತಿಸಿದ ಫೋನ್ಪೇ ಸ್ಕ್ರೀನ್ಶಾಟನ್ನು ಒಟ್ಟಿಗೆ ಕಳಿಸಬೇಕು. ನಿಯಮ ನಾಲ್ಕು, ಒಬ್ಬರು ಎಷ್ಟು ಬೇಕಾದರೂ ಕತೆಗಳನ್ನು ಕಳಿಸಬಹುದು. ಪ್ರತಿಯೊಂದು ಕತೆಗೆ ಪ್ರತ್ಯೇಕ ನೋಂದಣಿ ಶುಲ್ಕ ಕಡ್ಡಾಯವಾಗಿ ಕಳಿಸಬೇಕು. ನಿಯಮ ಐದು, ನೋಂದಣಿ ಶುಲ್ಕ ಒಂದು ಕತೆಗೆ ರೂಪಾಯಿ ಐವತ್ತೊಂದು ಮಾತ್ರ. ನಿಯಮ ಆರು, ನೋಂದಣಿ ಶುಲ್ಕ ಕಳಿಸಲು PhonePe number nine eight four five one zero nine four eight zero ಒಂಬತ್ತು ಎಂಟು ನಾಲ್ಕು ಐದು ಒಂದು ಸೊನ್ನೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ. ನಿಯಮ ಏಳು, ಕತೆಗಾರರಿಗೆ ವಯಸ್ಸಿನ ನಿರ್ಬಂಧವಿಲ್ಲ. ನಿಯಮ ಎಂಟು, ಯಾವ ಮಾಧ್ಯಮದಲ್ಲಿಯೂ ಪ್ರಕಟವಾಗಿರದ ಅಥವಾ ಪ್ರಸಾರವಾಗಿರದ, ಬೇರೆ ಭಾಷೆಯಿಂದ ಅನುವಾದವಾಗಿರದ, ಅನುಕರಣೆ ಇಲ್ಲದ, ತಪ್ಪಿಲ್ಲದಂತೆ ಟೈಪಿಸಿರುವ ಕನಿಷ್ಠ ನಾಲ್ಕುನೂರು ಮತ್ತು ಗರಿಷ್ಠ ಐದುನೂರು ಶಬ್ದಗಳಿಗೆ ಎ ಫೋರ್ ಹಾಳೆಯಲ್ಲಿ ಒಂದು ಪುಟಕ್ಕೆ ಮೀರದಂತೆ ಸ್ವತಂತ್ರ ಸ್ವರಚಿತ ಹೊಚ್ಚ ಹೊಸದಾಗಿ ಈ ಸ್ಪರ್ಧೆಗಾಗಿಯೇ ಸ್ವರಚಿತ ಕತೆಗೆ ಆಕರ್ಷಕ ಶೀರ್ಷಿಕೆಯನ್ನು ಕಡ್ಡಾಯವಾಗಿ ಹಾಕಿರಬೇಕು. ನಿಯಮ ಒಂಬತ್ತು, ಕತೆಯು ಕಡ್ಡಾಯವಾಗಿ ನುಡಿ ಅಥವಾ ಯುನಿಕೋಡ್ ಫಾಂಟದಲ್ಲಿ ಟೈಪಿಸಿ ಅಕ್ಷರ ವರ್ಡ್ ಫೈಲ್ ರೂಪದಲ್ಲಿ ಕಳಿಸಬೇಕು. ನಿಯಮ ಹತ್ತು, ಕತೆಯ ಆರಂಭದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಗಣಕರಂಗ ಕಥಾಸ್ಪರ್ಧೆ ಎಂದು ಕೊನೆಯಲ್ಲಿ ಸಂಪೂರ್ಣ ವಿಳಾಸ, ಪಿನ್ ಕೋಡ್, ಮೊಬೈಲ್ ನಂಬರ್ ನಮೂದಿಸಬೇಕು.
ನಿಯಮ ಹನ್ನೊಂದು. ಸ್ಪರ್ಧೆಗೆ ಕಳಿಸುವ ಕಿರುಗತೆಯ ಆಡಿಯೋದ ಆರಂಭದಲ್ಲಿ ಅ. ಸ್ಪರ್ಧೆಯ ಹೆಸರು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ GanakaRanga ಕಥಾ ಸ್ಪರ್ಧೆ. ಆ. ಸ್ಪರ್ಧೆ ಆಯೋಜನೆ ಮಾಡಿರುವ ಸಂಸ್ಥೆ ಹೆಸರು GanakaRanga ರಿ ಧಾರವಾಡ. ಇ. ನಿಮ್ಮ ಸಂಪೂರ್ಣ ಹೆಸರು. ಈ. ನಿಮ್ಮ ಕಿರುಗತೆಯ ಶೀರ್ಷಿಕೆ. ಉ. ಕೊನೆಯಲ್ಲಿ ಧನ್ಯವಾದಗಳು ಎಂದು ಕಡ್ಡಾಯವಾಗಿ ಹೇಳಿರಬೇಕು. ನಿಯಮ ಹನ್ನೆರಡು. ಕಥೆಯನ್ನು ಕೈಬರಹ, ಫೋಟೋ, ಪಿ ಡಿ ಎಫ್ ಮತ್ತಿತರ ಆವೃತ್ತಿಯಲ್ಲಿ ಕಳಿಸಿದರೆ ತಿರಸ್ಕರಿಸಲಾಗುವುದು. ನಿಯಮ ಹದಿಮೂರು. ಈ ಸ್ಪರ್ಧೆಯ ನೆಪದಲ್ಲಿ ಯಾರನ್ನಾಗಲಿ ಯಾವುದೇ ರೀತಿಯ ಅವಹೇಳನಕಾರಿ, ಅಪಮಾನಿಸುವ, ಸಮಾಜ ವಿರೋಧಿ, ಸಂವಿಧಾನ ವಿರೋಧಿ, ದೇಶದ ಭಾವೈಕ್ಯತೆಗೆ ಧಕ್ಕೆ ತರುವ ವಿಷಯಗಳಿರಬಾರದು. ಹಾಗೇನಾದರೂ ಕಂಡುಬಂದರೆ ಸ್ಪರ್ಧೆಯ ಆರಂಭದಲ್ಲಿಯೇ ಕಥೆಯನ್ನು ತಿರಸ್ಕರಿಸಲಾಗುವುದು. ನಿಯಮ ಹದಿನಾಲ್ಕು. ಗೌರವಾನ್ವಿತ ತೀರ್ಪುಗಾರರ ತೀರ್ಪು ಅಂತಿಮವಾಗಿರುತ್ತದೆ, ಚರ್ಚೆಗೆ ಅವಕಾಶವಿಲ್ಲ. ನಿಯಮ ಹದಿನೈದು. ಮುಕ್ತ ಅವಕಾಶದ ಈ ಸ್ಪರ್ಧೆಗೆ ಕಳಿಸಿದ ಕಥೆಯನ್ನು ಫಲಿತಾಂಶ ಪ್ರಕಟವಾಗುವವರೆಗೆ ಎಲ್ಲಿಯೂ ಪ್ರಕಟಿಸಬಾರದು. ಪ್ರಕಟಿಸಿದರೆ ಸ್ಪರ್ಧೆಗೆ ಪರಿಗಣಿಸುವುದಿಲ್ಲ. ನಿಯಮ ಹದಿನಾರು. ಕೃತಿಚೌರತನಕ್ಕೆ ಸಂಬಂಧಿಸಿದಂತೆ ದೇಶದ ಕಾನೂನು ಕ್ರಮಗಳಿಗೆ ಆಯಾ ಕಥೆಗಾರರು ಜವಾಬ್ದಾರರು. GanakaRanga ಸಂಸ್ಥೆ ಹೊಣೆಗಾರ ಅಲ್ಲ. ಸೂಕ್ತ ಸಾಕ್ಷ್ಯಾಧಾರಗಳೊಂದಿಗೆ ತಿಳಿಸಿದರೆ GanakaRanga ಸಂಸ್ಥೆಯು ಅಂತಹ ಕಥೆಗಳನ್ನು ಸ್ಪರ್ಧೆಗೆ ಪರಿಗಣಿಸುವುದಿಲ್ಲ. ನಿಯಮ ಹದಿನೇಳು. ಸ್ಪರ್ಧೆಯ ನಂತರ ಸೂಕ್ತವೆನಿಸುವ ಕಥೆಗಳನ್ನು ಸೂಕ್ತವೆನಿಸುವ ಆಧುನಿಕ ತಂತ್ರಜ್ಞಾನದ ಆವೃತ್ತಿ ಅಥವಾ ರೂಪದಲ್ಲಿ ಪ್ರಕಟಿಸುವಿಕೆಯ ಹಕ್ಕುಗಳನ್ನು GanakaRanga ಪ್ರಕಾಶನ ಧಾರವಾಡ ಹೊಂದಿರುತ್ತದೆ. ನಿಯಮ ಹದಿನೆಂಟು. ಕಥಾಸ್ಪರ್ಧೆಯ ಕುರಿತಾದ ಹೆಚ್ಚಿನ ಮಾಹಿತಿಗೆ Siddarama Hipparagi nine eight four five one zero nine four eight zero, Ganapati Chalavadi nine seven four zero six nine one four two nine, GanakaRanga seven three five double three five double nine six nine. ಈ ನಂಬರ್ಗಳಿಗೆ ಫೋನ್ ಕಾಲ್ ಅಥವಾ ವಾಟ್ಸಪ್ ಮೆಸೇಜ್ ಮೂಲಕ ಸಂಪರ್ಕಿಸಬಹುದು. ದಯವಿಟ್ಟು ನಿಯಮಗಳನ್ನು ಸಂಪೂರ್ಣವಾಗಿ ಸಾವಧಾನವಾಗಿ ಓದಿಕೊಳ್ಳಿ. ಶುಭ ಹಾರೈಕೆಗಳು. ಅಧ್ಯಕ್ಷರು ಮತ್ತು ಸದಸ್ಯರು, ಕಥಾಸ್ಪರ್ಧೆ ಸಮಿತಿ, GanakaRanga ರಿ ಧಾರವಾಡ. ಸಂಪೂರ್ಣ ವೀಕ್ಷಿಸಿದ್ದಕ್ಕೆ ಆಸಕ್ತ ಕಥೆಗಾರರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.